ಏ ಶಿವಾಕ, ಬಾರ. ಎಲ್ಲಿ ಮನ್ಯಾಗ ಕೂತಿ ಏನ್ ಮಾಡ್ತಿರ್ಬೇಕು? ಮುಂದೇನ್ ದುಡಿತೀಯ ಬಿಡ್ತೀಯ? ಈಗ ಒಂದ್ 4 ದಿನ ಕುಳ್ಳ ಕಟ್ಟಿಗೆ ಮಾಡ್ಕೊಂಡಿ ಅಂದ್ರ ನಾನ್ ನಿನಗೆ ಬಾಣೆತನ ಮಾಡಾಕ ಹೆದರ್ ಹಾಕದಿಲ್ಲ. ಒಂದ್ ಜನ ಕೈಯ ಕಾಲ ಸಡ್ಲಾಕ್ಕವು, ಸಿಜ್ರಿನ್ ಅದು ಮಾಡ್ಸೋದು ತಪ್ತದ. ಈಗ ಒಮ್ಮೆ ಸಿಜ್ರಿನ್ ಮಾಡ್ಸಿದ್ರ 50, 1 ಲಕ್ಷ ರೂಪಾಯಿ ಅದ. ಒಂದ್ ಜನ ಅಡ್ಡಾಡಿ ಕೈಯ ಕಾಲ ಸಡ್ಲ ಅದು ಅಂದ್ರೆ ಒಂದಿಟ್ಟು ಬೇಷ್ ಹಾಕದ. ಒಂದ್ ಜರ ಆ ಕಡೆ ಇಡು ಹೆಜ್ಜಿ. ಏನ್ ಬಸ್ರಿ ಹೆಣ್ಮಗಳು ಬಂದಂತ ಬರಾಕತ್ತಿಯಲ್ಲ.
ಬಾಟ್ಲಿ ಅದಾಳ ಮತ್ತು ಬಸ್ರಿ ಅದಾಳ.
ಈಗ ಇಲ್ಲೇ ಚೌಕಿ ಕಡೆ ಹೋಗು. ಒಂದಿಟ್ಟು ಕುಳ್ಳ ಕಟ್ಟಿಗೆ ಮಣ್ಣಿ ಒಂಟುಗೋಡಿ ಚೇರ್ಮನ್ನ ಕಿಚ್ಚನ್ JCBಲಿ ಒಂದಿಟ್ಟು ಬಕ್ರಟ್ ಮಾಡಿ ಇಟ್ಕೊಂಡಿವಿ ಅಂದ್ರ ನಾನು ನಿನಗೆ ಒಂದಿಟ್ಟು ಕಿತ್ತದು ಕಾಸಾಕದು ಬೇಸಾಕದ ಇಲ್ಲ.
ಯವ್ವ, ನನ್ನ ಆಟ ಹಿಂಗ್ಯಾಕೆ ಮಾಡ ನನಗೆ?
ಹಾ. ಹಿಂಗ ಯಾಕೆ ಮಾಡ್ಯಾರ?
ಯವ್ವ, ಏನ್ ಮಾಡ್ತಾ ಯವ್ವ? ಯವ್ವ, ನಿನಗೂ ಹಿಂಗೆ ಹಾಕಿತ್ತನು?
ನನಗ ನಿನಕಿನ ಹಾಕೋತ ಹಾಕಿತ್ತು.
ಅಪ್ಪಗ ಹಾಕಿತ್ತ.
ಇಲ್ಲ, ನನಗೆ ಹಾಕಿತ್ತು. ಅದನ್ನ ಹೇಳಕ್ ಯಾರು ಇದ್ದಿದ್ದಿಲ್ಲ ಅವಾಗ. ಅವಾಗ ಮೀಡಿಯಾಗಳು ಇದ್ವು. ಸುಮ್ಮ ಬಂದಾಗ ಅಟ್ಟೆ ಹೇಳುದು.
ನನ್ನ ಆಟ ಅಣ್ಣ ಏನ್ ಮಾಡಿಟ್ಟಾನ ಯವ್ವ?
ಅಣ್ಣ ಅನ್ಯಾಯ ಮಾಡ್ಯಾನ ಇಲ್ಲ.
ಅಣ್ಣ ಮಾಡಿಟ್ಟಾನ ಯವ್ವ.
ನಿನಗೆ ಬ್ಯಾಡ ಅಂದ್ರು ಒಳ್ಳೆ ಸಂಜೆಗೆ ಹೊಕ್ಕಿದ್ದೆ ನೀನು. ಸಕ್ರಿ ಕೊಡ್ತಾನ, ಸಕ್ರಿ ಕೊಡ್ತಾನ, ಸಕ್ರಿ ಕೊಟ್ಟೆ ಮಾಡ್ಯಾನ.
ಏ ಇಲ್ಲ ಯವ್ವ, ಈಗ ಗೊಬ್ಬರ ಅಂಗಡಿ ಇಟ್ಟಾನ.
ಈಗ
ಬೀಜ ಕೊಡ್ತೀನಿ ಬಾ, ಬೀಜ ಕೊಡ್ತೇನೆ ಆಟ.
ಮತ್ತ್ ಇದೇ ಬೀಜನ
ಆಟ.
ಈ ಕಡೆ ಇಲ್ಲೇ ಉಮೇಶ್ ಗೌಡ ಅದಲ್ಲ ಚೌಕಿ ಅಂತೇಳಿ ಒಂಟ್ಗೋಡಿ ರಾಮ ಉದ್ದಗೈ ಮಾಡ್ಕೊಂಡು ಮೆಂಬರ್ ಕಿತ್ತಿಸ್ಬಿಟ್ಟಾನ. ಕೂಡಲೇ ರಗಟ್ ಕಟ್ಟಿಗೆ ಕೂಡ ಸ್ಟಾಕ್ ಬಿದ್ದಾವು.
ಯವ್ವ, ಅಲ್ಲ, ನೀನೇ ಮಾಡಿದ್ರೆ ನಡೀತದಲ್ಲ.
ನಾನು ನಿನ್ನಂಗಿದ್ದಾಗ ನಾ ಮಾಡೀನಿ, ಈಗ ನೀ ಮಾಡುದು. ಮಾರ ಮಾರ್ಕೆಲ್ ನಾನೇ ಮಾಡ್ಲ್ಯಾ?
ಯವ್ವ ಯವ್ವ, ಒಟ್ಕೊಡ್ ರಾಮ ಕೈಯಾಡ್ಸತ್ತ ಯವ್ವ, ಕಣ್ ಕಾಣ ಕೈಯಾಡ್ಕೋತ ಏನ್ ಮೇಲ್ ಮೇಲ್ ಬಂದಂತಿನ.
ಮುಂದೆ ನೀ ಮಾಡ್ತೇನೆ. ಏ, ಮೇ ಮೇಲೆ ಬಂದು ದಕ್ಕಿಸ್ಕೊಳ್ತಾನ ಅವ, ಹಂಗೇನಿಲ್ಲ, ಮನುಷ್ಯ ಚಲೋ ಅದಾನ.
ಅಲ್ಲೇ ಉಮೇಶ್ ಗೌಡ ಬಂದ ನಾನು ಹಾಟೆ ಅವನು ಚಾದ ಅಂಗಡಿ ಬಿಟ್ಟು ಬರೀ ಅಂಗಡಿ ಇಲ್ಲೇ ಕುಂದಿರ್ತಾನೆ ಚೌಕಿಯಾಗಿ ಹತ್ತಿ ಹಾಕಿ.
ಚೌಕಿ ಕೂತಿರ್ತಾನ, ಆ ಕಡೆ ಮೂಲಿ ಕಡೆ ಹೋಗು.
ಹತ್ತಿ ಹಾಕಿ ಎಲ್ಲಿ ನನಗೆ ಗೊತ್ತಿಲ್ಲ ಮಾಡ್ಯಾಡ್ತೀನಿ.
ಎಲ್ಲ ಅದೇ ಹತ್ತಿ ಹತ್ತಿ ಕಡೆಗೆ ಒಳೆ ಮಾಡ್ಕೊಂಬ ಬಿಡ್ಸಾಣ ಎಲ್ಲ ಚಿಟ್ಟೆ ಅದ ಅಲ್ಲಿ.
ಏ ಗಂಡ,
ಏ ಕುಬಿಯ,
ಏ ಯಾಕ ಏನಾಯ್ತು ಏ ಬೋಳ್ತೈತೆ ಹೆಂಗ್ಸ, ಏನ್ ಮಾಡಿಟ್ಟಿ ನನ್ನ ಮಗಳಿಗೆ?
ಏ ಬಾ ಸಣ್ಣ ಮಗಳು.
ಆ ಬೋಳ್ತಲ್ಲಿ ಮೇಲೆ ಹೆಂಗ್ಸ ಹೇಳ ಹೇಳಿ ಹೇಳಿ ತಗೊಂಡ್ರಿ. ಏ ಯಪ್ಪ, ಈಗ ಬೀಳ್ತಾಳ ಇನ್ನ ನೋಡಿ. ಏ ಏ ಮುಂದಿನ ಕಾಣಲ್ದು, ಬರೀ ಹೊಟ್ಟಿನ ಕಾಣತ್ತದ. ತೊಂದ್ರೆ ಬರೇ ಕೆಟ್ಟ ವಾಚದಿ ನನ್ನ ಮಗಳ ನೀ ಎಟ್ಟಿ ಏನಾಗಿದೆ ನಡಿ. ಏ ಏ ದೂರ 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 ಕುಂದಿರ್ಸ್ರಿ.
ಏ ಏ ಏನು ಏನಾತು?
ಪೂಜಾರಿ, ಪೂಜಾರಿ, ಏ ಪೂಜಾರಿ, ಏ ನನ್ನ ಮಗಳಿಗೆ ಏನಾಯ್ತಪ್ಪ? ನನ್ನ ಮಗಳಿಗೆ ಏನಾಯ್ತಪ್ಪ ನೋಡಪ್ಪ ಒಂದ್ ಜರ ನೋಡ ಪೂಜಾರಿ.
ಏ ಯಾರಿಲ್ಲ?
ಆ ಇಲ್ಲೇ ಕರ್ಕೊಂಬಂದ್ಯಾ? ನನಗ ಪಾಯಾಸ ಎಲ್ಲ ಬಂದಿದ್ದು, ಅದಕ್ಕೆ ಇಲ್ಲಿ ಕರ್ಕೊಂಬಂದೀನಿ. ಹಾ ನೀನೇ ಮತ್ತೆ ಅಲ್ಲಿ ಹೋಗಿ ನೀ ಯಾಕೆ ಹೋಗಿದ್ದೆ ಅಲ್ಲಿ ಮನೆಗೆ ಹೋಗ್ಬಾರ್ತೀನಿ, ಮನೆ ಬಿಟ್ಟು ಹೋದ್ರಿ ನಿನಗ ಸುದ್ದ ಮಾಡ್ಕೋ.
ನಾನು ಯಾಕೆ ಇಲ್ಲೇ ಕರ್ಕೊಂಬಂದ್ರಿ?
ನೀ ಹೇಳತ್ತೀನಿ, ನಾನು ನನಗೆ ಹಲ್ಲು ಬಂದಿದ್ದು ಕರ್ಕೊಂಬಂದೀನಿ.
ಅಲ್ಲಿ ಬಂದಿದ್ದ ಯವ್ವ, ಯಾಕಾಯ್ತೈತಿ ನನಗೆ?
ಯಾಕಾಯ್ತಾ? ದಿವಸ ಏನಕ್ಕೆ ಬಂದ ಮತ್ತೆ ಆಗೋದಿ ಅದು. ಮನಿ ಬಾಣಿ ಮನಿ ಬಾಬಾ. ಏ ಎಲ್ಲಿದ್ದೀಪ ಕುತ್ತೇನು ಮಾಡೋ ಮಾಡಿ ನೀನು ಅದು ಬಿಳಿ ದಾಟಿ ಬಿಡುವ ಕಿಚಿಂದ ಏನು ಮಳೆ ಹೆಂಗ್ ಸಾಳ ಮಳೆ ಹೆಂಗ್ ಸಾ ಎಲ್ಲಿ ಕಳ್ಸಿ ಎಲ್ಲಿ ಕಳ್ಸಿ ಆಕಿನ?
ಊರ್ ಮುಂದ ಉಮೇಶ್ ಗೌಡ ಹೊಲಕ್ಕೆ ಹೋಗಿ ಒಂದ್ ಇಸ್ ಕಟ್ಟಿಗೆ ಕುಳ್ಳ ನಾಳೆ ಬಾಣೆ ತನಕ ಬೇಕಿಲ್ಲ.
ಹಾ
ಏನ್ ನಾ ಮಾಡಕ್ಕಾಕದ ಇನ್ನು ವಯಸ್ಸ?
ನೀರ್ ತರ ಆಕಿನ ಕಳ್ಸಿದೆ.
ಹಾ. ತೆರೆ ತುಪ್ಪಳ ಉದ್ರೆ ಹೊತ್ಕೊಂಡ್ ಬರಾಕರೆ ಹೆಂಗ ಬರ್ತದ ಹೇಳು. ಅದಕ್ಕೆ ಮಗಳು ಹರಿಯದ ಹಾಕಿದಾಳ, ಒಂದಿಟ್ಟು ಮಾಡ್ಕೊಂಡ್ ಬರ್ತಾಳ ಅಂತ ಹೇಳಿ ಕಳ್ಸೀನಿ.
ಹಾ, ಈಗ ನನಗ ನೀ ಹಂಗಿಸಿ ಮಾತಾಡಕ್ಕಿ.
ಹಾ,
ನಾ ತರಲ್ ಕಟ್ಟಿಗೆ ಅಂತ ಹೇಳಿ.
ಮತ್ತೆ ನೀ ತಂದು ಇಟ್ಟಿದ್ದೆ ಅಂದ್ರೆ ಇದ್ಯಾಕೆ ನನ್ನ ಬಾಳೆ?
ಹಾ, ಜಾಬದಿ.
ಮಗಳು ಕಳಿಸ್ತಿದ್ದೇನು?
ಏ, ಗ್ಯಾಸ್ ಅದಾವಲ್ಲ, ಮತ್ತ ಗ್ಯಾಸ್ ಅದಾವಲ್ಲ.
ಅವು ಬಂದಾಗ್ಯಾವು, ಮೆಸೇಜ್ ಮಾಡಿದ್ರೆ ಅಟ್ಟೆ ಕೊಡ್ತಾರತ್ತ ಈಗ, ಇಲ್ಲಿಕಂದ್ರೆ ಇಲ್ಲ.
ಹಿಂಗನ? ಹಾ, ಇಲ್ಲ ನಮಗೆ ಕಳ್ಸು.
ಅದನ್ನ ಹಂಗೆ ಬಂದಾಗ ಎಲ್ಲರೂ ಬಳಸ್ಕೊಂಡಿವು.
ಹಾ,
ಈಗ ಮೆಸೇಜ್ ಮಾಡಿದ್ರೆ ಕೊಡ್ತಾರೆ, ಇಲ್ಲಿ ಅವನು ಗ್ಯಾಸ್ ಅಂಗಡಿ ಹಂಗೆ ಹೋಗ್ತಾನ.
ಹಿಂಗ ಆಯ್ತು.
ಮತ್ತೆ ಅದಕ್ಕ ಮಗಳಿಗೆ ಹೇಳಿದೆ, ಇಲ್ಲೇ ಊರ್ ಸುತ್ತ ಆ ಹೊಂಟಗೋಡಿ ರಾಮ ಪಂಚಾಯತಿ JCB ಹಚ್ಚಿ ಕಂಟಿ ಪಂಟಿ ಎಬ್ಬಿದ್ದ.
ಆಯ್ತಾ ಒಂದು. ಏ, ಆ ಒಬ್ಬರು ಮಾಡಿದ್ನಾಳ ಬೇಷ ಆಯ್ತು.
ಅದಕ್ಕೆ ಸ್ವಚ್ಛ ಮಾಡಿದ್ದ ಒಂದಿಟ್ಟು ಅಂತೇಳಿ ಒಂದಿಟ್ಟು ಕುಳ್ಳ ಕಟ್ಟಿಗೆ ನಾಳೆ ಬಾಣತನ ಕಾಕಾವು ಮಾಡ್ಕೊಂಡ್ ಮಾತು ಹೇಳಿದೆ.
ಹಾ ಹಾ, ಬಾಣತನಕ್ಕೂ ಹಾಕಾವು ಮತ್ತೆ ಎಲ್ಲದಕ್ಕೂ ಹಾಕಾವ.
ತಪ್ಪ ನೀ ಏನು ಇಲ್ಲೇ ಊರಾಗೆ ಅಡ್ಡಾಡ್ತಿ, ಒಂದಿನ ಕಟ್ಟಿಗೆ ಅಂದಿ ಕುಳ್ಳಂದಿ ಏನಿಲ್ಲ.
ಸಾವಕಾಶ ಹೇಳು, ಬಾಯಿಲಿ ಎಷ್ಟು ಬಾಯಿ ಮಾಡಿ ಹೇಳ್ತಿಲ್ಲ.
ಮತ್ ಬಾಯಿಲಿ ಹೇಳಲ್ಲ, ಮುಕ್ಕಳಲ್ಲಿ ಹೇಳಕತ್ತೀನಿ ಈಗ.
ಹಾ, ಮತ್ತೆ ನಾನು ಮನೆ ಬಂದು ಸಾಕಿನ ಒಂದು ಬಾರಿ ಕಳ್ಸಬೇಡಕ್ಕಿ ನಿಮ್ಗೆ ಹೇಳ್ತೀನಿ ನೋಡಿ ನಾ.
ಗಾ ಅವ ನಿಮ್ಮ ಅಪ್ಪ ಹಂಗೆ ಇರ್ತಾನ, ಅವನ ಮಾತು ಕೇಳಿದ್ರ ಸಂಸಾರ ಆಗೋದಿಲ್ಲ. ಅದೇನು ಊರಾಗ್ತಿರು ಬಿಡಾಡಿ ನಾಯಿ ಇದ್ದಂಗ ಇಲ್ಲೇ ಸುತ್ತ ಹಾಕೋದು, ಪಂಚಾಯತಿ ಸುತ್ತು ಊರ್ ಸುತ್ತು ಅಡ್ಡಾಡ್ತದ. ಅದು ನೋಡಿದ್ರೆ ನಮ್ಮ ಸಂಸಾರ ಅಕ್ಕ ಅವನು ನಾಳೆ ಮಾಡಾಕಿ ನಾ ಮನ್ಯಾಗ ಅವೇನು ಹೊರಗಿರವ.
ಯವ್ವ
ಅದಕ್ಕ ಇನ್ನೊಂದು ದಿವ್ಸ ಈ ಕಡೆ ಹೋಗು, ಈ ಜಿಬುರ್ದಡಿ ಕಡೆ ಮುತ್ತುಗೋಡದಲ್ಲ, ಮುತ್ತುಗೋಡ ಕಟ್ಟಿಗೆ ಚಲೋ ಮಾಡ್ತಾವ ಕುಳ್ಳ ಕಟ್ಟಿಗೆ.
ಯವ್ವ, ಆ ಕಡೆ ಬೇಡ. ಏ ಯವ್ವ, ಅವ ಮುತ್ತು ಮಾಡಿದ್ರೆ ಮುತ್ತು ಕೊಡ್ತಾನೆ ಯವ್ವ, ಒಲ್ಲೆ ನಾನು.
ಅವ ಮುತ್ತು ಕೊಟ್ಟಾನ, ಫುಲ್ ಸಕ್ಸಸ್ ಇರ್ತದ. ಈ ಬೀಜನೇ ಕೊಟ್ಟಲ್ಲ ಅನ್ನುಗೋಡ, ಬೀಜನೇ ತಗೊಂಬಂದಿ ಇನ್ನು ಮುತ್ತಿಗೆ ಒಲ್ಲೈತೇನು?
ಇಲ್ಕರ ಆ ಕೂಡಿದ ಡಾಕ್ಟರ್ ಕಡೆ ಹೋಗ್ಯವ
ಹಾ, ಡಾಕ್ಟರ್ ಕಡೆ ಹೋಗು, ಇಂಜೆಕ್ಷನ್ ಚೂಜಿ ನಾ ಸಿಜ್ರಿನ
ಇದ್ರನ.
ನೀನೇ. ಹ್ಞೂ, ಸಿಜ್ರಿನ ಮತ್ತೆ ಮನ್ಯಾಗ ಕೂತೇನು ಸಿಜ್ರಿನೇ ಮಾಡ್ಬೇಕು.
ಈಗ ಇಲ್ಕರ ಗಿಣ್ಣಿ ಹಾಕೊಂಡು ಅಮ್ಮ ಹೇಳಲ್ಲ.
ಹಾ, ಅವಾಗ ಹೇಳು, ಅವ ಚಲೋ ಅದಾನ. ಯಾಕಂದ್ರೆ ತಕ್ಕಡಿಗೆ ಸನಿ ಹಾಕದಲ್ಲ ಬೀಗ್ರೂರ, ಮತ್ತೆ ಈ ಕಡೆ ಹೋಗು ಒಂದಿಟ್ಟು. ಹಾ, ಹ್ಞೂ, ವಾಗತ್ಲೆ ಗಾಳಿ ಧೂಳಿ ಇರ್ತಾವು, ಒಂದಿಟ್ಟು ನೋಡ್ಕೊಂಡ್ ದಾಟು.
ಯವ್ವ, ಆ ಕೂಡಿ ಡಾಕ್ಟರ್ ನೋಡವ್ವ, ಕೂಡಿ
ಚಾಡಿ ಚಿಪ್ಪಾಟಿ ಮಾಡಿ ಇಟ್ಟಿರ್ತಾರ ದಾರ್ಯಾಗ.
ಯಾವ
ಹ್ಞೂ, ಬಸ್ರು ಹೆಣ್ಮಗಳದಿ
ಬಸರು ವಾಟ್ಲೆ ಆಗ್ಬೇಕಾಗಿತ್ತು, ಬಸರು ಮಾಡಿದ್ರು ನೋಡು.
ಏನ್ ಮಾಡ್ತಿ? ಬೀಜಾನೇ ಅಂತವ್ ತಂದಿ ಅನ್ನ ಓಡನ ಅಂತೇಳಿ ಹೊಸ ಅಂಗಡಿ ಇಟ್ಟಾನ, ಹೊಸ ಅಂಗಡಿ ಇಟ್ಟಾನ, ಹುರುಪ್ಲೆ ಓದಿ ಹೋಗಾಗ.
ಆಯ್ತಾ?
ಹ್ಞೂ, ಹೋಗು.
ಹೆಂಗ ಹೋಗ್ತಾನ ಹಂಗ ಹೋಗ್ತಾನ. ಅಟ್ಟಿದ್ದಾರೆ.
ಏ ಗಂಡ, ಏ ಗಂಡ, ಯವ್ವ,
ಏ ಮತ್ತೇನಾಯ್ತ ನೀನ?
ನೋಡ್ಬಾರ ಯವ್ವ.
ಗೋವಿನ ಮನುಷ್ಯ ಏನು ಗಚ್ಚಿಡಿ ಗಚ್ಚಿಡಿ ಇನ್ನೊಂದು ಬಂಟ್ರ ಬಂಟ್ರ ಬಂಟ್ರ. ಏ ಮತ್ತೇನಾಯ್ತ ಪೂಜಾರಿ? ನೋಡಪ್ಪ ನೋಡು.
ಪೂಜಾರಿ ಬಾಳ ಶಾಣೆ ಅದನಂತ ಕರ್ಕೊಂಬಂದ್ರ ಪೂಜಾರಿ.
ಏ, ಯಾರೇನು?
ಏ ನಾನ?
ಹಾ, ನೀ ಯಾರು ಹೇಳು?
ನೀ ಯಾರು? ನೀ ಯಾರು ಹೇಳು?
ನಾ ಪೂಜಾರಿ.
ಪೂಜಾರಿ ಪುಕ್ಕ ಪಡಿತಿ ಲೆಕ್ಕ.
ಏ, ಯಾರೇನು?
ಏ
ಏ, ನಾ ಹಲೋ, ನೀ ಯಾರು ಹೇಳು?
ನಾನ ನಾರಾಯಣ ಬೀರ ಪೂಜಾರಿ.
ಹಾ ಹಾ,
ನಾರಾಯಣ ಬೀರ ಪೂಜಾರಿ.
ಯಾವ ಪೂಜಾರಿ? ಏನು ಕೊಟ್ಟು ಹೋಗಿ ನೀನು?
ನಾ ತಿಂಗಳಿಗೆ ಒಂದೊಂದು ಟ್ರ್ಯಾಕ್ಟರ್ ತರವ ಕೊಡ್ಸಾವ ಅಂದ್ರೆ ಹೊಕ್ಕಿನ, ಈಗ ಹೋಗೋದಿಲ್ಲ.
ಹಾ, ಆಯ್ತು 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 ಆಯ್ತು. ಹಾ, ಮತ್ತೇನು?
ಏ ಯಾರು ನೀನು?
ನಾನ ಆಸಂಗಿ ಮಾಧವಪ್ಪ.
ಹಾ, ಅವ್ಯಾಗ ಬಂದ ಬೈಲು ಮಾದೇವಪ್ಪ?
ಹಾಕಿ ಗಂಡ ಎಲ್ಲಿಯಾಕ ಬಂದವ?
ಹಾ, ಏನ್ ಕೊಟ್ಟು ಹೋಗಿ ಮಾದೇವಪ್ಪ?
ಒಟ್ಟು ಹಳೆಗಳು ನನ್ನ ಕಡೆ ರೊಕ್ಕ ಇಸ್ಕೊಂಡು ಹೋಗ್ಕಂದ್ರೆ ಹೊಕ್ಕಿ ನಾನು.
ಹೌದಾ? ಆಯ್ತು ಆಯ್ತಾ, ಕೊಡ್ತೇವೆ ಕೊಡ್ತೇವೆ ನಿನಗ. ಮತ್ತೆ?
ಏ
ಯಾರು ನೀನು?
ಯಾರೇನ?
ನಾನು ರಡ್ಡೆ ಸಂಗನ ಬಸ್ಸು ತಳವಾಡ.
ಹೌದು, ಏನ್ ಕೊಟ್ಟು ಹೋಗಿ ನೀನು?
ನಾನು ಚಂತನ ತೋಟಕ್ಕೆ ಹೋಗ್ತೀನಿ ಅಂದ್ರೆ ಹೋಗ್ತೀನಿ, ಹೋಗೋದಿಲ್ಲ.
ಆಯ್ತು ಆಯ್ತ, ನೀನೇ ಹೋಗಾಕತ್ತೆ, ಆಯ್ತಾ.
ಮೂರಂತಸ್ತು ಮನಿ ಕಟ್ಟಾಕತ್ತಾರ, ಮತ್ತೆ ಯಾಕೆ ನೋಡ್ಯಾನ? ಮತ್ತೇನದು?
ಹಾ, ಏ, ಮತ್ತೇನು?
ಏ
ಮತ್ತೆ
ಏ, ಏಸ್ ದೇವರು ಬಡ್ದ ನಿನಗ?
ಏ
ಏನಕ್ಕೆ ಎಷ್ಟು ಬಡ ದೇವ್ರು
ಹಾ, ಯಾರೇನು?
ನಾ ಬೆಳ್ಕೊಂಡು ನೀರಪ್ಪ.
ಹಾ, ಏನ್ ಬೇಕು ನಿನಗ?
ಏನ್ ಕೊಟ್ಟು ಹೋಕ್ಕಿ? ಅಲ್ಲ ನನ್ನ ಮಗಳು, ಅಲ್ಲ ಈರಪ್ಪ ಮಾಸ್ತರ್ ನನ್ನ ಮಗಳಲ್ಲಿ ಯಾಕೆ ಕಂಡಿರ್ಬೇಕು?
ಹಾ, ಎಂತ ಅಷ್ಟು ಮಗ ಬರ್ದಪ್ಪ ನಿನಗ? ಹಾ
ಕತ್ತಲ ಸದ ಕಾಣೋದಿಲ್ಲ, ಹೆಂಗದಾಳ?
ಹಾ, ಏನ್ ಕೊಟ್ಟು ಅಕ್ಕಿ ಈಗ?
ನಾನು ಹೊಲದಾಗ ಆಳ್ ಹತ್ರ ಒಟ್ಟು ಕೆಲಸ ನಾನೇ ಒಬ್ಬನೇ ಮಾಡವ ಅಂದ್ರೆ ಹೊಕ್ಕಿ ನಾನು.
ಆಯ್ತು ಆಯ್ತ, ಮಾಡಾಕ ಮಾಡಾಕದ. ಹಾ, ಒಟ್ಟು ನಿನಗೆ ಕೊಡ್ತೀವಿ.
ಯಪ್ಪ ಯವ್ವ.
ಆ ನಾವು ಅಲ್ಲ ಅಪ್ಪದೀನಿ.
ಹೇಳ ಹೇಳ.
ನಾನು ಇಲ್ಲೇ ಕರ್ಕೊಂಡು ಹೋಗ್ತೀರಿ ನೀವು?
ಇಲ್ಲ ಆ ಪೂಜೆ
ಇಲ್ಲಿ ಒಬ್ಬ ಜಾತ್ ಪೂಜಾರಿ ಬಂದಾನ ಅಂತ ಹೇಳಿದ್ರು. ದರ ವರ್ಷ ಪೂಜಾರಿ ಬದಲಾಗಿದ್ದ. ಅವ ಚಲೋ ಹೇಳಿಕೆ ಅದು ಮಾಡ್ತಾನ, ಒಂದಿಟ್ಟು ಹೊಸ ಪೂಜಾರಿ ಬಂದಾನ, ಮಗಳಿಗೆ ಏನ್ರ ಇದ್ರು ಅಂತ ದೋಷ ಅದು ತೆಗಿತಾನ ಅಂದ್ರು, ಅದಕ್ಕೆ ಕರ್ಕೊಂಡ್ ಬಂದಿದ್ದೆ.
ಅಲ್ಲ, ಅಲ್ಲಿ ಪೂಜೆಗೆ ಹಾಕೋದ ಈ ಸಲ ಟ್ಯೂಷನ್ ಹೇಳ್ಸ್ಬೇಕಿಲ್ಲ.
ಟ್ಯೂಷನ್ ಕೇಳಿಸ್ಬೇಕಂದಿವು, ಮತ್ ನೀ ಬೀಗ ತರಕ್ ಹೋದ ಅಣ್ಣಗೌಡರ ಮನೆಗೆ ಹೋಗ್ಬಿಟ್ಟಿ, ಹಿಂಗಾಗಿ ಟ್ಯೂಷನ್ಗೆ ಹೋಗಿಲ್ಲ ಅವ.
ಟ್ಯೂಷನ್ಗೆ ಹೋಗಿ ಬರಾಕಿತ್ತು.
ಈಗ ಬಾಯಲ್ಲಿ ಬರೇ ನಿಮ್ಮ ಅವಂದೇ ಮಾತು ಕೇಳಕ್ ನಿನ್ ಅವನ್ ಹಚ್ಚು ನಾನು ತಿಳಿ ಸುದ್ದಿಲ್ಲ. ಕರೆಗೂ ನೀ ಬರೇ ನಿಮ್ಮ ಅವನ ಮಾತೆ ಕೇಳೋದಾಗ್ಯದ. ನಾವು ಹೇಳ್ತೀನಿ, ಯಾಕೆ ಮನ್ಯಾಗ ಕೂತ್ಕೂತ್ ಕಾರ್ ಹಿಡ್ದೈತಿ ಇಲ್ಲ. ಈಗ ಇನ್ನೇಮಿ ಕಡೆ ಹೋಗಿ ಇವ್ರು ಹೊಲ್ದಾಗ ಹೋಗಿ ಕುಳ್ಳ ತೊಗೊಂಬ ಕುಳ್ಳ. ಈಚ ಕಡೆ ಹೊಲ್ದಾಗ ಗುರಪ್ಪ ಜಾಲಿ ಗುರು ಅದಲ್ಲ, ಇಲ್ಲಿ ನಡು ಊರ ಮನಿ ಕಟ್ಟ್ಯಾನಲ್ಲ ಜಾಲಿ ಗುರು, ಅಲ್ಲಿ ಹೋಯ್ ಬಾ. ಹಾ
ನೋಡಯ್ಯಪ್ಪ, ಅವ ಏನು ನಾನು ಜಾಲಿಗೆ ಹರಕ್ ಹಚ್ಚನತೀನಿ.
ಇಲ್ಲ, ಏನಿಲ್ಲ, ಹರ್ಯಾಕತ್ತಿ ನೀನು ಲಟ್ಟ ಆಳ ನೀನು ಜಾಲಿಕಾಗತ್ತಿ ಬೆಳಗದಿಯಲ್ಲ.
ಈ ಸೊಗಸಿನ ಸಾರ್ಥವಾಗಿ.
ಹಾ ಮತ್ತೇನಾಯ್ತು ತೊಗೊಂಬರಕ್ಕಿಗೆ? ಏ ಏ ಬಾರ ಟಕ್ಲೇವ, ಏ ಕಣ ಹಿಡಿ, ಏ ಏ ಏ ಬಾರ ಕಲೆ, ಏ ಮಲ್ಯ
ಏ ಯವ್ವ ನನ್ನ ಮಗಳ ನೋಡ್ರಿ, ಯವ್ವ ನನ್ನ ಮಗಳ ಬಾಯಾರ ನೋಡ್ರಿ. ಆ
ಕೇಳಿದ್ರು ಒಬ್ಬರು ನೀವು ಯಾಕಡೆ ಹೋಗಿ ಪೂಜಾರಿ ಏನಿಗೆ ನೋಡ ನನ್ನ ಮಗಳಿಗೆ. ಪೂಜಾರಿ ನೋಡಪ್ಪ ನೋಡು,
ಏ ಏನು
ಏನು
ಏ ಎರಡು ಹಾ ಹಾ ಅಕ್ಷತ ಇಲ್ಲಾಗ ಸಿಗಣ್ಣವ ಅವ ಏನು ಇಲ್ಲಾಕ ಹೋಗ್ಬಿಡ್ಕೊ ನಿನಗವ.
ಹಾ ಮನ್ಗೂರ ಹಸ್ಯ. ಹಾ ಏನ್ ಕೊಟ್ಟು
ಹಾ ಏನ್ ಕೊಟ್ಟು ಹೋಗಿ?
ನಾನ ನನಗ ನನಗ ಮನೆ ಒಂದ್ರ ಮೇಲೆ ಒಂದು ಬೀರ್ ಕಟ್ಟಿಸ್ಬೇಕು ಅಂದ್ರೆ ಹೊಕ್ಕಿ ನಾನು.
ಹಾ ಹಾ, ಆಯ್ತು ಆಯ್ತು, ಕಟ್ಟು ಹೇಳ್ತಾ. ಹಾ.
ಆಯ್ತಪ್ಪ, ಕಟ್ಟಿಸ್ತೆ ಕಟ್ಟಿಸ್ತಾಳ.
ಏ.
ಏ.
ಯಾರು?
ನಾನ?
ಹಾ.
ನಾನು ಮರ್ನೂರ್ ಬಸ್ಸು.
ಹಾ, ಎಂತ ಚಂಜುಳು ಚಲಿಡಪ್ಪ ಅವ. ಹಾ, ಏನ್ ಕೊಟ್ರು ಅಕ್ಕಿ?
ನಾನು ಅಂಗಡಿಗೆ ಬರ್ತೀನಿ, ಅಂಗಡಿಯಾಗ ಬಂದವ್ರು ಯಾರು ರೊಕ್ಕ ಕೊಡಲಾರ ಹಂಗೆ ಸಂತಿ ಒಯ್ಬೇಕಂದ್ರೆ ಹೊಕ್ಕಿ ನಾನು.
ಹೌದಾ, ಆಯ್ತು ಆಯ್ತು, ಹೇಳ್ತೀನಿ ಅವಾಗ.
ಬಾಯ್ಗಡೆಗ ಮತ್ತ ಸೈಕಲ್ ಮೋಟರ್ ಶೋರೂಮ್ ಬೇರೆ ಇಟ್ಟಾನ ಮತ್ತ ಗೊಡವಣಿ ಅವ.
ಏ.
ಏ.
ಯಾರೇನ?
ನಾ ನಾಗರಾಳ ಉಲ್ಲಾಸ.
ನಾರಾ ಉಲ್ಲಾಸ, ಏನ್ ಕೊಟ್ರು ಅಕ್ಕಿ ನೀನು?
ಮೊದಲು ಬಸ್ ಸ್ಟ್ಯಾಂಡ್ ಡ್ಯೂಟಿ ನಮ್ಮ ಅಪ್ಪ ಮಾಡ್ತದ, ಈಗ ನಾ ಮಾಡ್ಬೇಕತ್ತೀನಿ ಅಂದ್ರೆ ಹೊಕ್ಕಿ, ಇದಕ್ಕೆ ಹೋಗೋದಿಲ್ಲ.
ಆ, ಎಂತ ಅರ್ಜಿ ಮಗನೇ ಪಡ್ಕೊಂಡನಪ್ಪ. ಹಾ, ಆತ ಹೇಳ್ತದು ಅದು. ಏ.
ಏ.
ಯಾರೇನ?
ನಾನು ಜಾಲ್ಗಿ ಸಿರ್ಕಾಂತ.
ಹಾ, ಏನ್ ಬೇಕು ಈಗ?
ನಾನು ತಹಸೀಲ್ದಾರ್ ಆಫೀಸ್ನಾಗ ಯಾರ ಕೆಲಸ ನನ್ನ ಕಡೆ ಇರ್ಬೇಕು, ಯಾರು ರೊಕ್ಕ ಕೊಡ್ಲಾರ ಹಂಗೆ ಮಾಡ್ಕೊಂಡು ಹೋಗ್ಬೇಕಂದ್ರೆ ಹೊಕ್ಕಿ ನಾನು.
ಆ, ಆಯ್ತ, ಮತ್ತೆ ಒಂದು ವಾರ ಊಟ ಬಿಡ್ತಾನ ಅಂತ ಈಗ.
ಆಯ್ತಾಯ್ತ. ಹಾ, ಅಪ್ಪ ಮಗ ಕೂಡಿ ಮುಖ ತಿಂತಾರ, ಮತ್ತೇನದ ಅವ್ರದ್ದು? ಆ ನಾವ ಸೊಕ್ಕ ಹೆಚ್ಚಾಗಿ
ನೀನ್ ಇಲ್ಲಿ ಹೋಗು. ಅದಕ್ಕೆ ನೀನು ಇಲ್ಲಿ ಕರ್ಕೊಂಬರಾಕತ್ತೇವ ಒಳ್ಳೆ.
ಇನ್ನೊಂದೈತಿ, ಎಲ್ಲ ಕುಂದ್ರಬೇಕು. ಬಾರಪ್ಪ ಬಾ. ನಾವು ಭಕ್ತರೇವ್, ಯಾರಂದ್ರೆ ಹೇಳ್ಬೇಕು ನಿನಗೆ. ಈಗ ನಾವಂತ್ರ ಈಗ ನೂರಾರು ವರ್ಷದ ಹರಕಿತ್ತ ಹರಕಿ ತೀರಿಸ್ಬೇಕಂತೇಳಿ ಎಲ್ಲ ಈಗ ಅಡ್ಗೆ ಮಾಡೋರು ಹೇಳಿನಿ, ಎಲ್ಲ ಅಡ್ಗೆ ಮಾಡಿಸ್ತೇವತ್ತ, ಅಡ್ಗೆ ಮಾಡೋರು ಹೇಳಿನಿ.
ಹಾ. ಯಾವ ಭಕ್ತಿ ನೀನು ಈಗ? ಹಾ.
ನಾನ ಬಿಟ್ಟು ಬಂದು ಹಳ್ಳಿ ಅವ.
ಬಿಡ್ ಬಂದ, ಹಾ, ಇರ್ಲಿ.
ಹಾ,
ಹಾ.
ಈಗ ಅದೇ ನೀವು.
ನೀವು ಹರಕೆ ಸಾಕೊಂದಿರಿ ಈಗ.
ಹಾ, ಅದಕ್ಕೀಗ ಅವ್ರನ್ನ ಅಡ್ಗೆ ಮಾಡೋರು ಹೇಳಿನಿ, ಅವ್ರನ್ನೆಲ್ಲ ಕರ್ಸಿ ಅಡ್ಗೆ ಮಾಡಕ್ ಹೇಳ್ತೀನಿ.
ಹಾ. ಆತ್, ಕರ್ಸಿ ಕರ್ಸಿ, ಯಾರಿಗೆ ಕರ್ಸಿ ಈಗ?
ಅಡ್ಗೆ ಮಾಡಾಕ ಅಡ್ಗೆ ಮಾಡಾಕ ಗುಳೇದ ಮಲ್ಲಪ್ಪನ ಹೇಳಿನಿ.
ಹಾ. ಹಾ, ಮತ್ತ?
ಅವ ಎಲ್ಲದು ಅಲ್ಲಿ ಎಲ್ಲ ರಸ್ತಾನ ಹಿಡ್ಕೊಂಬಂದ್ ಮಾಡ್ತಾನ.
ಹಾ.
ಮತ್ತ ಇವಂಗ ತತ್ವ ಮುಂದ್ಕೊಂಡ್ರೆ ಗರ್ಭಗುಡಿ ಬಿಟ್ಟು ಮಲ್ಲಪ್ಪನ ಹೇಳಿನಿ.
ಹಾ ಹಾ.
ಮತ್ತ ನಾರಾಯಣ ಅಮೃತಗೆ ಹೇಳಿನಿ.
ಏ, ಭಾರಿ.
ಹೊಲಕ್ಕ ಪಲಕ ಒಟ್ಟು ಬಿಡಿಲ್ಲ ಹೊಲಕ್ಕಂತ ತಿನ್ನವ.
ಏ, ಭಾರಿ ಹಿಡಿದೀನಿ, ಇಂಥವ್ರು ಎಲ್ಲಿ ಊರ ಸಿಗೋಲ್ಲ ನಮ್ಮ ಊರಾಗ.
ಕಟ್ಟಿಗೆ ಪಟ್ಟಿಗೆ ತಂದು ಚಂದ ಅಡ್ಗೆ ಮಾಡ್ತಾನ.
ಹೌದು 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 ಹೌದು.
ಮತ್ತ ನರಗುಂದ ಅಶೋಕ್ ಇವಂಗ ಹೇಳಿನಿ, ಕಾಸ್ಪುರ ಅಶೋಕ್ 24 ತಾಸು ಜಾಗ ಮಾಡ್ತಾನವ.
ಏ, ಅವ ಒನ್ ನಂಬರ್ ಮತ್ತ. ಏ, ಹೌದು ಹೌದು.
ಸಾಕಲ್ಲ ಮೂರು ಮಂದಿ?
ಏ, ಸಾಕ ಸಾಕು.
ಇನ್ನೊಬ್ರು ಹೇಳ, ಇನ್ನೊಬ್ರು ಅದಾರ.
ಇದಕ್ಕಿಂತ ಉತ್ತಮ ಏನೇ ಬೇಕು?
ಹಾ, ಬೋಗಾಣಿ ಪಾಣಿ ಎತ್ತಾಡಕ್ ಕಸು ಮನುಷ್ಯ ಪಾಪ ಕೊಡೋದ, ಅವ್ನು ಕರ್ಸ ಕರ್ಸ್ತೀನಿ.
ಏ, ಸಾಕು ಸಾಕು.
ಹಾ ಹಾ, ಆಯ್ತು, ನೀ ಪೂಜೆ ಕುಂದ್ರಿನ, ನಾ ಎಲ್ಲ ಅಡುಗೆ ಸೈಜ್ ಮಾಡಿಸಿ ಹೇಳ್ತೀನಿ ಅಂತ.
ಕರ್ಸು, ಎದ್ದಿರ್ತಾರ ಅವ್ರು. ಹಾ. ಆಯ್ತು ಆಯ್ತು.
ಹ್ಞೂ.
ಹಾ, ಅಡಿಗೆ ಅಂತ ಎಲ್ಲ ತಯಾರಾಯ್ತು. ಪೂಜಾರಿ ಅವ್ರದ್ದು ವ್ಯವಸ್ಥೆ ಮಾಡಕ್ಕೆ ಪೂಜಾರಿ ಕರೀನಿ. ಪೂಜಾರಿ, ಓ ಪೂಜಾರಿ, ಬಾ. ನಿಂತಿ ಕತ್ತಿ ಏನ? ಬಾ ರೋಮರೆ, ಬಾಯ್ ಕೈತತ್ ಬಾ. ಹಾ, ನೀ ಪೂಜೆ ಅಂತ ಮಾಡ್ಕೋಬೇಕು, ನೀನು ಅಲ್ಲಗಾರ ಹಾಕೋಬೇಕಲ್ಲ.
ಹಾ ಹಾ ಹಾ, ಹೇಳ ಹೇಳ.
ಹಾ, ಚೆನ್ನಾಗ್ ಕುಂತ್ಯಾ? ಬಾರಪ್ಪ, ಏನು ಹಿರೇ ಮನುಷ್ಯ ಆಗಿ ನಮ್ಮನೆ ಮುಂದೆ ಮಾಡವ್ರಿ.
ಏ ಏ ಕುಬೇರ, ಏ ಡೊಳ್ಳಾರ್ ಕರ್ಸೋರ.
ಡೊಳ್ಳಾರ ಬರ್ರಿ ಪೈಲದ್ರಿ. ಕನ್ನಡ ಹೂ ಅಂತ ರೊಕ್ಕ ಕೊಟ್ಟು ತರ್ಸಿ ಮಾಡಿ ಕುಂದ್ರಾಕ್ ತರ್ಸಿ ಅವನು.
ನಾವು ಹೇಳ್ತೀನಿ, ಅದು ನೋಡಿ. ವರ್ಗ ಹಾಕೊಡಿಪ್ಪ.
ಏ ಡೊಳ್ಳ ಹೇಳ ಏ.
ಹ್ಞೂ, ತಾಳ ತಾಳ ಹಾಕು, ತಾಳ.
ಡೊಳ್ನಾರ್ ಬರ್ರಿಪ್ಪ, ಇದ್ರಿಗೆ ಬರ.
ಏ ಇದು ಚಲನ್ ತಂದಿಲ್ಲ.
ತಾಳ.
ಗಂಟಿ ಗಂಟಿ. ಹಾ, ಆಚೆ ಕಡೆ ಕೈಗೆ
ಏಯ್,
ಏನು ದೂರ ಸರಿ. ಏ ಅಲ್ಲಿಗಾರ ದೂರ ಸರಿ ನೀವು.
ವರ್ಗ ಹಾಕು, ವರ್ಗ ವರ್ಗ ಹಾಕೊಡಿ.
ಜಗ್ಗಿಡ್ದು ಬರ್ರಿಪ್ಪ.
ಏ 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
ಪೂಜಾರಿ.
ಸರಿ ಯಾಕೆ ಮಗ?
ಏ
ಹಾ, ಸಮಾಧಾನ ಸಮಾಧಾನ. ಹಾ, ಹೇಳಪ್ಪ ಹೇಳಪ್ಪ.
ಏ ಸಮಾಧಾನ ಬೇಕು, ಸಮಾಧಾನ ಸಮಾಧಾನ. ಏ ಆಯ್ತು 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 ಆಯ್ತು.
ಆಯ್ತಾ?
ಹಾ.
ಹಾಕೊಡಿ.
ಆಯ್ತಾತ್ರಿ.
ಹೋಯ್ತ.
ಆಯ್ತು. ಪೂಜಾರಿ ರುಂಬಲ್ ಹಣ ಸುತ್ತಾನ.
ಏ ಏ ಕುಮಾರ, ಏ ಕುಮಾರ, ಆ ಕಿರೀಟ ಇದ್ರಾಗ ಇಡ್ರಿ ಅದನ್ನ ಒಯ್ದು ತೆಗಿಬೇಕದ.
ಹಾ.
ಏ
ಏ ಏ ಏ ಏ ಏ ಏ
ಆಯ್ತಾ?
ಆಯ್ತು ಆಯ್ತು.
ಒಂದೇ ಸಲ ಹೋಗ್ತದ ಬರೀ ಅದು.
ಹಿಂಗ್ಯಾಕೆ ಹೊಕ್ಕದಿದು ಪೂಜಾರಿ?
ಅದು ಹೋಗುದೇ ಅದು ಹೊತ್ತ ವಾಲ್ಗ ಇನ್ನ ಬಿದ್ದಿಲ್ಲ ಅದಕ್ಕೆ.
ಏ ಏ ಇದನ್ನ ತೆಗಿಸ್ರಿ ಹೊರ.
ಹಾಂ
ಪೂಜಾರಿ ಸಾಮಾನು ಒಟ್ಟು ನನ್ನ ಕೈಯಾಗ ಅದ.
ಏ
ಹಾಂ,
ಆಗ ಹಾಕೋರ್ಗ ಇಲ್ಲಿಗ ಇಲ್ಲ ನೋಡ್ಗ. ಹಾಕೋ ಇದ್ರ ಹಾಕೋ.
ಅದು ಏನು ಆಗುದಿಲ್ಲ, ಹಾಕೋರಿ ನೀವು.
ಏ ಆ ಮ್ಯಾಗಿನ ಮೀಡ್ ತೆಗಿಬೇಕೇನು ಹೇಳಕತ್ತಿ ಹೇಳಿ ಕೇಳ್ತಾರಲ್ಲಪ್ಪ.
ಅದ ಏ ಈಗ ಏನಾಗೇನ್ರಿ ಯಪ್ಪ? ಯಪ್ಪ, ಅವು ಗುಂಡು ಹಾಕೋರಿ, ಗುಂಡ.
ಹೇಳಿ. ಹಾ
ಇದು ಇದು ಯಪ್ಪ ಯಪ್ಪ ಯಪ್ಪ, ಇದು ಯಾರ ಕೈಗಿರ್ತದ್ರಿಪ್ಪ?
ಹಾ, ಇದು ಮನ್ಯಾಗ ನನ್ನ ಹೆಂಡತಿ ಕೈಯಾಗ ಇರ್ತದಪ್ಪ ಇದು.
ಏ
ಇದು ಎಲ್ಲಿರ್ತದ? ಎಲ್ಲಿರ್ತದ?
ಅಡಿಗೆ ಮನ್ಯಾಗ ಇರ್ತದ, ಅಡಿಗೆ ಮನ್ಯಾಗ.
ಹಾಂ, ಈಗ ಹಾಂ ಹಾಂ
ಹಾ, ಮನ್ಯಾಗ ಇರ್ತದ, ಅಡಿಗೆ ಮನ್ಯಾಗ.
ಗುಂಡ ನೀ ತುಂಬೋದು ಈಗಿನ ತುಂಬ.
ಏ, ಇದು ರೇಖಾಂಗ ಇರ್ತದ ಅದು.
ಹ್ಞೂ, ಸಾಕು, ಅದಕ್ಕೆ ಮುಗೀತು. ಇನ್ನು ಇದು ಹಾಕೊಳ್ಳಿ, ಗುಂಡ ಗುಂಡ. ಹ್ಞೂ, ಈ ಕೇಳೋಣ ಕೇಳೋಣ, ಅಲ್ಲೇ ಅವರು ನೀವು ಪಕ್ಕ.
ಗುಂಡು ತೋರ್ಸ.
ಹ್ಞೂ, ಏನು ಮಾಡಬೇಕು? ಹ್ಞೂ, ಇವು ಹಾಕೊಳ್ಳಿ.
ಹಾ, ಇದನ್ನ ಹಾಕೋರಪ್ಪ, ಇದನ್ನ ಹಾಕೋ ಪೂಜಾರಿ. ಅಡ್ಬಿಡು ಪೂಜಾರಿಪ್ಪ ಇವ. ಹಾಕೋ ಪೂಜಾರಿ, ಅವಸರ ಮಾಡ.
ತಾಳ ಹಾಕಿ.
ಹಾ ಹಾ ಹಾ
ಏ ಹೇ ಹೇ ಹೇ, ಏನ್ ಬೇಕು ಅಂದಿ? ಏ
ಹೋಯ್ತೈತೆ.
ಆಯ್ತಾ? ಏ ಅಡಮುಡು ಪೂಜೆ ಪಕ್ಕ ಪೂಜಾರಂಗ ಅಲ್ಲಿ. ಈಗ ಇದನ್ನ ತಗೋಗ ಹಾಕೋ, ಬೇಷ ಹಾಕೋ ಒಂಜರ ಬೇಷ ಬಾರ್ದ್ರಪ್ಪ ನೀವು.
ಹ್ಞೂ, ಆಯ್ತು.
ಹಾಕೋ ಪೂಜಾರಿ, ಬರ್ಬಾರ್ದು ಹಿಂದಕ್ಕೆ ಸರಾಗತ್ತಾರ ಪೂಜಾರಿ, ಮುಂದಕ್ಕೆ ಬಾ.
ಹ್ಮ್ ಹ್ಮ್
ಜಗ್ ಹಿಡಿದು ಬರ್ಲಿಪ್ಪ ಒಂದರ.
ಈ ವರ್ಷ ಮಳಿ ಅನುಕೂಲ ಆಗಪ್ಪ ಈಗ. ಹಾ, ಉಗಾದಿ ಇದ್ರೆ ಪೂರಾ ಮಳಿನೇ ಮಳಿ ಈಗ. ಹಾ ಹಾ.
ಏ ಏನು ಅರ್ಧಂಬರ್ಧ ಹೇಳ್ತಪ್ಪ, ಏನೋ ಪಕ್ಕ ಆಗಿಲ್ಲ ಅದು. ಪೂಜಾರಿ, ಇದು ಪಕ್ಕ ಆಗಿಲ್ಲ, ಏನೋ ಪಕ್ಕ ಆಗ್ಬೇಕಾದ್ರೆ ಪಕ್ಕ ಬೇಕೇ ಮತ್ತೆ.
ಏ ಹಂಗ ಹಂಗಲ್ಲಪ್ಪ, ಮತ್ತೆ ಮಳಿ ಹೇಳಿಪ್ಪ ಯಪ್ಪ, ಈಗ ತೊಗರಿ ಬಂದಾವು.
ಈಗ ಈಗ ನಿನ್ನ ನೋಡು. ಹಾ ಹಾ
ಹಾಂ, ಪೂಜೆಯಪ್ಪ ಹಾಕೊಳ್ಳಿ. ನನಗೆ ಕೊಡ್ಬೇಡ್ರಿ, ನನಗೆ ಹೊಡ್ಕೊಳ್ರಿ.
ಏ ಏ ಏ ಏ, ಹೋಯ್ತು ಹೋಯ್ತು.
ಆಯ್ತಾ? ಏ, ಇವೇನು ಈ ಕಡೆ ಪೂಜೆ ಮಾಡಪ್ಪ ಅವ. ಏ ಸಲ ಹೋಗ್ತದ ಒಮ್ಮರೆ ಅದು.
ಅದು
ಈಗ ಇದ್ರ ಮ್ಯಾಗ ಬಂದ ಬರ್ತದ, ಅಲ್ಲಿ ಹಿಂದೂ ಬರ್ತದ ಮುಂದೂ ಬರ್ತದೆ. ಇಡೀ.
ಗುಂಡು ಪತ್ತೆಯಲ್ಲಿ ಹೋಯ್ತಲ್ಲ ಯಪ್ಪ ಅದು.
ಹಣಿಗೊಂದು.
ಹಾ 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 ಹಾ.
ಏ ಹಾ, ಏ ಕೇಳ್ತಿ ಕೇಳ್ಬೇಕು ಈಗ. ಹೇಳಿ ಈಗ ಕೇಳ್ತಿ ಹೇಳಿ.
ಹಾ, ಈ ಬತ್ರಿ, ಈ ಬತ್ರಿ.
ಹೇಳಿ.
ಹಾ, ಅಟ್ಟೆ ಅಟ್ಟೆ. ಹಾ, ಬತ್ತ.
ಹಾಂ, ಯಪ್ಪ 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 ಯಪ್ಪ.
ಹಾ. ಹೇ. ಹಾ, ಈಗ ಕೇಳಪ್ಪ.
ಹಾಂ, ಕೇಳ್ತೀನಿ.
ಹಾ, ಕೇಳ.
ಒಂದೆರಡು ತಡ್ಕೋಪ.
ಹಾ.
ದಮ್ ಹಾಸ್ಕೋ, ದಮ್ ಹಾಸ್ಕೋ.
ಹ್ಮ್.
ಹಾಂ, ದಮ್ ಹಾಸ್ಕೋ. ಪೂಜಾರಪ್ಪ ಬಿಟ್ಟು ಬಾರಪ್ಪ.
ಹಾ, ಹೇಳು ಹೇಳ ಕೇಳ.
ಹಾಂ ಯಪ್ಪ.
ಹಾ.
ಮಳಿ ಬೆಳೆ ಹೆಂಗ್ರಿಯಪ್ಪ?
ಏ, ಮಳಿ ಮಳಿ ಫುಲ್ ಅಪ್ಪ ಈಗ.
ಹಾಂ, ಎಲ್ಲಿ ಮಳೆ ಇಲ್ರಿ ನಮ್ಗೆ.
ಹಾ. ಏ, ಈಗ ಎಲ್ಲ ಈಗ ಉಗಾದಿಕೋ ಪೂರ ಮಳಿ ಮಳಿನೇ.
ಹಾಂ, ಚಟ್ನಿ ಚಟ್ನಿ ಹಿಡ್ಕೊಂಡು ಹೋಗತ್ತ.
ಹಾ, ಈ ಚಟ್ನಿ ಚಟ್ನಿ ಹಿಡ್ಕೊಂಡು ಉಗಾದಿ ನಮ್ಮ ಪೂರ ಮಳಿ ಮಳಿ.
ಮಳೆ ಮಳೆ ಮಣ್ಗಂಡು ಜಾಣೆ ಅಪ್ಪ ಪೂಜೆ ಅಂತ ಸುಮ್ಮನೆ ನೀನು.
ಹಾ. ಹಾ.
ಹ್ಞೂ.
ಹಾ.
ಅಪ್ಪ.
ಹಾ.
ಬೀಜ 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 ಬರಲಿಯಪ್ಪ.
ಓ.
ಬೀಜ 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 ಬರ.
ಹಾ, ತಡಿ ಬೀಜ.
ಹಾಂ ಹ್ಞೂ, ಕಾಯ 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 ಬರಲಿ.
ಗುಲ್ಲಿಕಾಯಿ.
ಅಬ್ಬ, ಹಂಗಪ್ಪ. ಹ್ಞೂ, ಭಾಳ ಜನ.
ಏ, ಪಕ್ಕಾ ಶನಿ ಪೂಜಾರಿ.
ಹಾಂ.
ಪಕ್ಕಾ ಶನಿ ರೀ.
ಹ್ಞೂ.
ಹಾ, ನಮ್ಮ ಕಾಗದ.
ಹಾಗೆ ಮನೆಗೆ ಹ್ಞೂ, ಅಂದರೆ ಹಿಂಗಾಗ್ಯದ.
ಹಾ. ಹೌದು.
ಹ್ಞೂ, ಕಾಳ ಕಾಳು ಬರಬೇಡಿ.
ಹಾ.
ಹ್ಞೂ.
ಕಾಳ ಕಾಳ ಯಾಕೆ ಕಾಳು ಬೈ?
ಕಾಳಿಗರ್ ಕಾಳಗನ್ರಿ.
ಹಾ, ಕಾಳು ಕಾಳೈತವ.
ಕಾಳಿಗೆ ಕಾಳು ಬರ.
ಹಾ ಹಾ ಹಾ.
ಹ್ಞೂ, ಗೋಧಿ ರೀ.
ಗೋಧಿಪ್ಪ ಪೂಜಾರಿ, ಗೋಧಿ.
ಗೋಧಿ ಗೋಧಿ.
ಹಾ,
ಗೋಧಿ.
ಗೋಧಿ ಗೋಧಿ.
ಗೋಧಿ ಆಯ್ತು, ಗೋಧಿ ಆಯ್ತ್ರಿ.
ಹಾ ಹಾ.
ಹ್ಞೂ, ಜ್ವಾಳ ರೀ.
ಹಾ, ಏ ಜೋಳ ಎಲ್ಲ ಫುಲ್ ಅದ ಇವತ್ತು.
ಕಾಡಿಗೆ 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 ಆಯ್ತಂತೆ.
ಜೋಳ ಎಲ್ಲ ಕಾಡಿಗೆ ಹಾಯ್ತಾವಪ್ಪ ಈಗೆಲ್ಲ. ಹಾ.
ಜ್ವಾಳ ಕಾಡಿಗೆ ಆಯ್ತಾವ್ರಿ.
ಜೋಳ ಎಲ್ಲ ಕಾಡಿಗೆ ಹಾಯ್ತಾವ.
ಹಾ, ಇದು ತೊಗರಿ.
ಏ ತೊಗರಿ ತೊಗರಿ ಹಾಕಾವಲ್ಲ.
ಬಗರಿ ಅದನ್ನ ತೊಗರಿ. ಹಾ, ಆಸೆನ ರೀ ಪೂಜಾರಿ.
ಇವ್ರು ವಾದ್ದು ಕೇಳ್ಬೇಕ್ರಿ ಪೂಜೆ.
ದನಸ್ಬ್ಯಾಡ ಬಿಡ್ರಿ ನೀವು ಪೂಜಾರಿನ, ದನಸ್ಬ್ಯಾಡ್ರಿ. ಇದು ನಡಿಯಪ್ಪ, ಊಟಕ್ಕೆ ನಡಿ ನೀನು.
ಎಲ್ಲಿ ಬೇಕಲ್ಲಿ ನೀರು ಬಸಿ ಹಾಕತ್ತು ಪೂಜಾರಿ. ಹಾ, ಏನೇ ಬಡ.
ಹಿಂಗೆ ಆಡ್ತೀವಿ.
ಅರ್ಥವಾಗಿ ನೀಲಪ್ಪ ಸುನಗದವರು 500 ರೂಪಾಯಿ ಕೊಟ್ಟಿರ್ತಾರೆ. ರಮೇಶ್ ಶಿವಪ್ಪ ಕೊಡಿಯವರು 101 ರೂಪಾಯಿ ಕೊಟ್ಟಿದ್ದಾರೆ. ಈ ಸೋಗಿನ ಕಂಪನಿ ಮಾಲಕರು ಬಂದು ಸ್ವೀಕಾರ ಮಾಡಬೇಕು.
ಏ, ಅದೊಂದು ಹೇಳ ಸರ್ ಒಂದು. ಏ ಮಳೆ.
ಶೇಖಪ್ಪ ರಾಮನಾಥ್ ಅವರು ಪೂಜಾರಿ ಪಾರ್ಥರು 50 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಮಳೆ ಮೊದಲು ಬರ್ದಾರ.
ಕೊಟ್ಟಂತ ವಾಣಿ.